The legend of Hanuman ಈ ಸೀರೀಸ್ನ ನೀವು ಎಷ್ಟು ಜನ ನೋಡಿದ್ದೀರಾ ಅಂತ ಗೊತ್ತಿಲ್ಲ. ಆದರೆ ಮುಂದೆ ನೋಡಬೇಕು ಅನ್ಕೊಂಡವರು ಮಾತ್ರ ದಯವಿಟ್ಟು ಕನ್ನಡದಲ್ಲಿ ಈ ಸೀರೀಸ್ನ ನೋಡೋಕೆ ಹೋಗ್ಬೇಡಿ. ಈ ಸೀರೀಸ್ನಲ್ಲಿ ಬರೋ ಗ್ರಾಫಿಕ್ಸ್ ಬಗ್ಗೆ ಆಗಲಿ ಬೇರೆ ಯಾವ ವಿಷಯದ ಬಗ್ಗೆ ನಾನು ಇಲ್ಲಿ ಮಾತಾಡಕ್ ಬಂದಿಲ್ಲ. ಆದರೆ ಸಂಬಂಧಗಳ ಬಗ್ಗೆ ಇಲ್ಲಿ ಕೆಲವೊಂದು Mistakes ಮಾಡಿದ್ದಾರೆ. ಆ ಮಿಸ್ಟೇಕ್ಸ್ಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. The legend of Hanuman ಇದರಲ್ಲಿ ಒಟ್ಟು 5 ಸೀಸನ್ಗಳಿದೆ. ಈ 5 ಸೀಸನ್ಗಳನ್ನ ನಾನು 2 ಬಾರಿ ನೋಡಿದ್ದೀನಿ ಈ ಮಿಸ್ಟೇಕ್ಸ್ನ ಕಂಡು ಹಿಡ್ಕೊಳ್ಳೋಕೆ. ಬನ್ನಿ ಹಾಗಾದರೆ ಈ ವಿಡಿಯೋದಲ್ಲಿ ಆ Mistakes ಏನು ಅಂತ ನೋಡೋಣ. ಮೊದಲನೇ 2 ಸೀಸನ್ಗಳು ನನಗೆ ತುಂಬಾನೇ ಇಷ್ಟ ಆಯಿತು, ಮುಂದೆ ನೋಡಬೇಕು ಅಂತ ಕೂಡ ಅನಿಸ್ತು. ಆದರೆ Mistakes ಶುರು ಆಗಿದ್ದೆ 3ನೇ ಸೀಸನ್ ಇಂದ. ಮೊದಲನೇ ಮಿಸ್ಟೇಕ್, ಸೀಸನ್ 3 ಎಪಿಸೋಡ್ 3. ಇಲ್ಲಿ ವಿಭೀಷಣ ಇಂದ್ರಜಿತ್ನ ಅಳಿಯ ಅಂತ ಕರೀತಾನೆ. ರಾವಣನ ಮಗ ಇಂದ್ರಜಿತ. ರಾವಣ ಮತ್ತೆ ವಿಭೀಷಣ ಅಣ್ಣ ತಮ್ಮಂದ್ರು. ಹಾಗಾದ್ರೆ ರಾವಣನ ಮಗ ವಿಭೀಷಣನಿಗೆ ಏನಾಗ್ಬೇಕು? ಮಗ ಆಗ್ಬೇಕು. ಆದ್ರೆ ಇಲ್ಲಿ ಅಳಿಯ ಅಂತ ಕರೆಸ್ಬಿಟ್ಟಿದ್ದಾರೆ. ಎರಡನೇ ಮಿಸ್ಟೇಕ್, ಸೀಸನ್ 3 ಎಪಿಸೋಡ್ 4. ಇಲ್ಲಿ ಅಹಿರಾವಣ ಶೂರ್ಪನಖಿಯನ್ನ ಚಿಕ್ಕಮ್ಮ ಅಂತ ಕರೆದ್ಬಿಡ್ತಾನೆ. ರಾವಣನ ತಂಗಿ ಶೂರ್ಪನಖಿ, ರಾವಣನ ಮಗ ಅಹಿರಾವಣ. ಹಾಗಾದ್ರೆ ಅಹಿರಾವಣನಿಗೆ ಶೂರ್ಪನಖಿ ಏನಾಗ್ಬೇಕು? ಸೋದರತೆ ವರ್ಷ ಆಗ್ಬೇಕು. ಆದ್ರೆ ಇಲ್ಲಿ ಚಿಕ್ಕಮ್ಮ ಅಂತ ಕರೆಸ್ಬಿಟ್ಟಿದ್ದಾರೆ. ಮೂರನೇ ಮಿಸ್ಟೇಕ್, ಸೀಸನ್ 3 ಎಪಿಸೋಡ್ 6. ಇಲ್ಲಿ ಅಹಿರಾವಣನನ್ನ ಇಂದ್ರಜಿತ್ ಅಣ್ಣ ಅಂತಾನೆ ಕರೆದ್ಬಿಡ್ತಾನೆ. ರಾವಣನ ಮಕ್ಕಳಲ್ಲಿ ಇಂದ್ರಜಿತ್ ದೊಡ್ಡವನು, ಅಹಿರಾವಣ ಚಿಕ್ಕವನು. ಹಾಗಾದ್ರೆ ದೊಡ್ಡವನು ಇಂದ್ರಜಿತ್. ಇಂದ್ರಜಿತ್ನ ಅಹಿರಾವಣ ಅಣ್ಣ ಅಂತ ಕರಿಬೇಕು. ಆದ್ರೆ ಇಲ್ಲಿ ಇಂದ್ರಜಿತ್ತೆ ಅಹಿರಾವಣನ ಅಣ್ಣ ಅಂತ ಕರೆದ್ಬಿಟ್ಟಿದ್ದಾರೆ. ನಾಲ್ಕನೇ ಮಿಸ್ಟೇಕ್, ಈ ಒಂದು ಮಿಸ್ಟೇಕ್ನ ನಾನು ಎಲ್ಲೂ ಎದುರು ನೋಡಿರ್ಲಿಲ್ಲ. ಅಷ್ಟು ದೊಡ್ಡ ಮಿಸ್ಟೇಕ್ ಇದು. ಯಾಕಂದ್ರೆ ಇಲ್ಲಿ ಆ ಒಂದು ಸೀನಲ್ಲಿ ರಾಮನನ್ನ, ಶ್ರೀರಾಮಚಂದ್ರನನ್ನ ಲಕ್ಷ್ಮಣನ ತಮ್ಮ ಮಾಡ್ಬಿಟ್ಟಿದ್ದಾರೆ. ರಾಮ ದೊಡ್ಡವನು, ಲಕ್ಷ್ಮಣ ಚಿಕ್ಕವನು. ಆದ್ರೆ ಇಲ್ಲಿ ಲಕ್ಷ್ಮಣನ ಅಣ್ಣ ಮಾಡ್ಬಿಟ್ಟಿದ್ದಾರೆ, ರಾಮನ ತಮ್ಮ ಮಾಡ್ಬಿಟ್ಟಿದ್ದಾರೆ. ದಯವಿಟ್ಟು ಈ ಸೀರೀಸ್ನ ನೀವು ನಿಮ್ಮ ಮಕ್ಕಳಿಗೆ ಕನ್ನಡದಲ್ಲಿ ತೋರ್ಸೋರಾಗಿದ್ರೆ ಪಕ್ಕದಲ್ಲೇ ಕುತ್ಕೊಂಡು ತೋರಿಸಿ. ಇಂಥ Mistakes ಅಕಸ್ಮಾತ್ ಏನಾದ್ರೂ ಕಂಡು ಬಂದ್ರೆ ನೀವು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ. ಐದನೇ ಮಿಸ್ಟೇಕ್, ಸೀಸನ್ 4 ಎಪಿಸೋಡ್ 7. ಇಲ್ಲಿ ಅಹಿರಾವಣ ಶೂರ್ಪನಖಿಯನ್ನ ಅತ್ತಿಗೆ ಅಂತ ಕರೆದ್ಬಿಡ್ತಾನೆ. ಅಹಿರಾವಣನಿಗೆ ಶೂರ್ಪನಖಿ ಸೋದರತೆ ವರ್ಷ ಆಗ್ಬೇಕು, ಆದ್ರೆ ಇಲ್ಲಿ ಅತ್ತಿಗೆ ಅಂತ ಕರೆಸ್ಬಿಟ್ಟಿದ್ದಾರೆ. ಇಂಥ ಆನಿಮೇಷನ್ ಸೀರೀಸ್ಗಳಲ್ಲಿ ಗ್ರಾಫಿಕ್ಸ್ ಬಗ್ಗೆ ಅಥವಾ ಬೇರೆ ಯಾವ್ದ್ರ ಬಗ್ಗೆನೋ ಮಿಸ್ಟೇಕ್ಸ್ನ ನಾವು ಕಂಡು ಹಿಡಿತೀವಿ. ಆದ್ರೆ ಇಂಥ ಪುರಾಣ ಗ್ರಂಥಗಳನ್ನ ಆನಿಮೇಷನ್ ಸೀರೀಸ್ ಮಾಡೋದು ಒಳ್ಳೇದೇ. ರಿಲೀಸ್ ಮಾಡೋದಕ್ಕಿಂತ ಮುಂಚೆ ಏನು Mistakes ಇದೆ ಅಂತ ದಯವಿಟ್ಟು ಒಮ್ಮೆ ನೋಡಿ ರಿಲೀಸ್ ಮಾಡಬೇಕು ಅಂತ ನಾನು ಬೇಡ್ಕೋತಿದ್ದೀನಿ. ನಿಮಗೂ ಕೂಡ ಈ ಸೀರೀಸ್ನ ಕನ್ನಡದಲ್ಲಿ ನೋಡುವಾಗ ಇನ್ನೂ ಏನಾದರೂ Mistakes ಕಂಡು ಬಂದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.